So ನಮ್ಮ ಮಾಮುಗೆ ಕನ್ನಡ ಬರುತ್ತೆ. ಮಾಮು,
ಹಾ ಹೇಳಿ.
ಇದು ಬಂತು ನನ್ನ ದೊಡ್ಡಪ್ಪ ಮನೆ. ಇದು ಇದು ಬಂತು. ಗಾಯಸ್, ಏನಾಯ್ತು ಬ್ರೋ? ಏನಾಯ್ತು? ಜೋರ್. ಇವಾಗ ಮುಂದಗಡೆ ಕುತ್ಕೋತೀನಿ. ಯಪ್ಪ, ಬಿಸಿಲು ಜಾಸ್ತಿ ನಮ್ಮೂರ್ ಕಡೆ. ಮಾಮು, ಏನ್ ಸಮಾಚಾರ?
ಚೆನ್ನಾಗಿದೆ.
ಚೆನ್ನಾಗಿದಾ?
ಹ್ಮ್ ಏನ್ ಚೆನ್ನಾಗಿದೆ, ಎಲ್ಲ ಹೊಡಿಬೇಕು.
ಏನ್ ಚೆನ್ನಾಗಿದೆ ಮಾಮ? ಎಣ್ಣೆ ಹೊಡಿಬೇಕಾ? ಸೊ ನಾವು ಇವಾಗ ಹೊರಟಿದ್ದೀವಿ, ಒಬ್ರನ್ನ ಡ್ರಾಪ್ ಮಾಡ್ಕೊಂಡು ಬಂದಿದ್ದೀವಿ ಇವಾಗ ರೈಲ್ವೆ ಸ್ಟೇಷನ್ ಅಲ್ಲಿ. ಇವಾಗ ನಾವು ಹೊರಟಿದ್ದೀವಿ, ಬೇರೆ ಒಂದು ಪಾರ್ಸೆಲ್ ತಗೋಬೇಕು. ಇಲ್ಲಿ ನೋಡಿ, ನಮ್ಮ ಕಡೆ ಇಷ್ಟು ಟ್ರಾಫಿಕ್ಗಳು ಇದೇ. ಸಿಟಿ ಗಾಡಿ ಅಂತೀವಿ ನಾವು. ಇಲ್ಲಿ ಓಡಾಡ್ತಾ ಇದಾರಲ್ಲ, ಇದು ಸಿಟಿ ಗಾಡಿ. ನಾವು ಇವಾಗ ಹುಡುಕ್ತಾ ಇದೀವಿ ಏರ್ಲೆಸ್ ಇದು ವೈಫೈ ಇರೋದು. ಯಾಕಂದ್ರೆ ನಮ್ಮೂರ್ ಕಡೆ ನಮ್ಮ ಮನೆ ಇರೋದು ಅಕ್ಕಪಕ್ಕ ಯಾವುದೋ ಕಲೆಕ್ಷನ್ ಇರೋದು ವೈಫೈ ಇಲ್ಲ.
ಇ ಸಿ ಕೂಡ ಇದೆ. ಸೊ ಇಲ್ಲಿ ಬಂದ್ಬಿಟ್ಟು ನಮಗೆ ನಮ್ಮದು ವೈಫೈ ಯಾವುದು ಬೇಕಾಗಿರುತ್ತೆ ಅದು ಸಿಕ್ಕಿಲ್ಲ ಗುರು.
ಸೊ ನಮ್ದು ಇವಾಗ ಮೂವತ್ತು ಕಿಲೋಮೀಟರ್ ಬಂದಿದ್ದು ವೇಸ್ಟ್ ಆಯ್ತು. ಪಾರ್ಸಲ್ ತಗೊಳೋದಾಯ್ತು, ನನ್ನ ಕೆಲಸ ಏನೂ ಆಗಿಲ್ಲ. ಮಾಮು, ಹೊಟ್ಟೆ ಎಷ್ಟಿದೆ ಇದೆ ನಿಮ್ಗೆ? ಇನ್ನೊಂದು ನಮ್ ಕಡೆ ನಲ್ವತ್ತು ರೂಪಾಯಿ ಮೂವತ್ತು ರೂಪಾಯಿ ಈ ತರ ಇನ್ನೂ ಊಟ ಸಿಗಲ್ಲ. ನಾನು ಬೆಂಗಳೂರಲ್ಲಿ ಇದ್ದಿದ್ದು ಕಾಮಾಕ್ಷಿ ಪಾಳ್ಯದಲ್ಲಿ, ಅಲ್ಲಿ ಇಪ್ಪತ್ತು ರೂಪಾಯಿ ಕೊಟ್ಟಿದ್ರೆ ಅನ್ನ ಸಾಂಬಾರ್ ಸಿಗ್ತಾ ಇದ್ರು, ಆರಾಮಾಗಿ ಊಟ ಮಾಡ್ಬೋದಾಗಿತ್ತು. ಇಲ್ಲಿ ಏನಾದ್ರು ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿ ನೀವು ಊಟ ಮಾಡ್ಕೊಂಡು ಅನ್ಕೊಂಡ್ರೆ ಅದು ಭ್ರಮೆ ಆಗ್ಬಿಡುತ್ತೆ. ನಮ್ ಕಡೆ ಯಾವ್ದು ಇಲ್ಲ. ಕಾಮಾಕ್ಷಿ ಪಾಳ್ಯದಲ್ಲಿ ಸಿ ಎಂ ಬಾರ್ ಅಂತ, ಅದ್ರ ಪಕ್ಕ ಒಂದು ಹೋಟೆಲ್, ಚಿಕ್ಕ ಹೋಟೆಲ್ ಇದೆ. ಮೂರು ಜನ ಯಮ್ಮ ಹೋಟೆಲ್ ನಡೆಸ್ತಾರೆ. ಅಲ್ಲಿ ಇಪ್ಪತ್ತು ರೂಪಾಯಿ ಕೊಟ್ಟಿದ್ರು ಅನ್ನ ಸಾಂಬಾರ್ ಆರಾಮಾಗಿ ಸಿಗುತ್ತೆ. ಹೋಟೆಲ್ ನಮ್ಮ ಮಾಮೂದು, ಎಣ್ಣೆ ನಮ್ಮ ತಮ್ಮಂದು. ಇವಾಗ ಇಲ್ಲಿ ಇರೋದನ್ನ ದೊಡ್ಡಪ್ಪನ ಮನೆ, ಸರ್ಪ್ರೈಸ್ ಕೊಡೋಣ ಅಂತ ಅಂದ್ಬಿಟ್ಟು. ಅವ್ರಿಗೆ ಯಾರೋ ಗೊತ್ತಿಲ್ಲ ನಾನು ಊರಿಗೆ ಬಂದ್ಬಿಟ್ಟಿದ್ದೀನಿ ಅಂತ. ಹಿಂಗೆ ಐತಿ. ಇದು ಬಂತು ನನ್ನ ದೊಡ್ಡಪ್ಪ ಮನೆ. ಇದು ಇದು ಬಂತು. ಅವ್ರಿಗೆ ಯಾರಿಗೋ ಗೊತ್ತಿಲ್ಲ ನಾನು ಬಂದಿದ್ದೀನಿ ಅಂತ. ಸಡನ್ ಆಗಿ ಟೈಮ್ ಇದು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗವೆ ಅಲ್ಲಿ ಮನೆ. ಇಲ್ಲಿ ನನ್ನ ದೊಡ್ಡಪ್ಪ ಮನೆ. ಸೊ ನಾನು ಏನು ತಗೊಂಡು ಹೋಗ್ಬೇಕಲ್ಲ ಇವ್ರ ಮನೆಗೆ. ಅಲ್ಲಿ ಒಂದು ಅಂಗಡಿ ಕಾಣಿಸ್ತಾ ಇದೆ, ಅಲ್ಲಿ ಹೋಗ್ಬಿಡೋಣ ಅಂತ. ಅಂಗಡಿ ಏನೋ ಸಿಕ್ಕಿಲ್ಲ ಗುರು, ಏನ್ ಮಾಡೋದು?
ಸೊ ಇವರು ಬಂದು ನಮ್ಮ ದೊಡ್ಡ ಅತ್ತಿಗೆ. ಎಲ್ಲರೂ ಮನೆಯಲ್ಲಿ ಇಲ್ವಾ ಅಂತೆ, ಹೊರಗಡೆ ಎಲ್ಲರೂ ಹೋಗಿದ್ದಾರೆ. ಮನೆಯಲ್ಲಿ ಇರೋದು ದೊಡ್ಡಣ್ಣವ್ರ ಮಕ್ಕಳು ಮತ್ತು ದೊಡ್ಡಪ್ಪ ಇರೋದು. ನಮ್ಮ ಅಣ್ಣದಿರೋ ಮೂರು ಜನ, ಇಬ್ರಿಗೆ ಮದುವೆ ಆಗಿದೆ, ಇನ್ನೊಬ್ರಿಗೆ ಇನ್ನೂ ಆಗಿಲ್ಲ, ಅವ್ನು ಚಿಕ್ಕವನು. ಒಬ್ಬರು ಬಂದು ವೆಸ್ಟ್ ಬೆಂಗಾಲ್ ಪೊಲೀಸಲ್ಲಿ, ಇನ್ನೊಬ್ಬರು ಬಂದರು ಬೇರೆ ಕಡೆ ಎಲ್ಲ ಜಾಬ್ ಮಾಡ್ತಾರೆ ಅಸ್ಸಾಂ ಸೈಡಲ್ಲಿ. ಸೊ ಅಕ್ಕಪಕ್ಕ ಹೆಂಗಿದೆ ಅಂತ ನೋಡಿ. ನಮ್ಮ ಇವಾಗ ಹಿಂದೆಗಡೆ ಹೋಗ್ತಾ ಇದ್ದೀನಿ. ಹಸು ಕಟ್ಟಿರೋದು ಮತ್ತು ಆ ಕಡೆ ಈ ಕಡೆ ಎಲ್ಲ ನೋಡಿ ಎಷ್ಟು ಚೆನ್ನಾಗವೆ. ಅಷ್ಟೇ ಮಾತಾಡಿಕೊಂಡು ನಾವು ಇವಾಗ ಸೀದಾ ಓಡ್ತಾ ಇದ್ದೀವಿ, ಯಾಕೆಂದರೆ ನಮಗೂ ಹೊಟ್ಟೆ ಹಸಿತಾ ಇದ್ರು. ಸೊ ನೋಡಿ ಹೆಂಗೆ ಇದೆ, ಎಷ್ಟು ಚೆನ್ನಾಗವೆ ನಮ್ಮ ವಿಲೇಜು. ಅಕ್ಕಪಕ್ಕ ಇರೋದು ಎಲ್ಲ ಭತ್ತನೇ ಹಾಕಿರೋದು, ಯಾಕೆಂದರೆ ಇವಾಗ ಭತ್ತ ಸೀಸನ್ ಇರೋದು. ಸೊ ನೋಡಿ ಡೈರೆಕ್ಟ್ಲಿ ಹೋಟೆಲ್ಗೆ ಹೋಗೋಣ.
ಹೋಟೆಲ್ ಹೋಗ್ತಿರೋದು ಇವಾಗ. ಏನೋ ಚಿಕನ್ ಮಟನ್ ಏನು ಸಿಗುತ್ತೆ ನೋಡೋಣ.
Checking master check ಮಾಡಿ. ಊಟ ಎಲ್ಲ ಆಯ್ತು, ಇವಾಗ ನಾವು ಹೊರಡ್ತಾ ಇದೀವಿ ಇಲ್ಲಿಂದ ಮನೆಗೆ ಸೀದಾ. ಇಲ್ಲಿಂದ ಒಂದು ಬ್ರಿಡ್ಜ್, ಇಲ್ಲೊಂದು ಬ್ರಿಡ್ಜ್ ಐತೆ, ಒಂದು ಆ ಬ್ರಿಡ್ಜ್ ತೋರಿಸ್ತೀವಿ.
ಮನೆಗೆ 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 ಏ ಬಿಡಿ ಐತೆ. ಓ
ಮಾಮು ಖುಷಿನಾ?
ಖುಷಿ ಖುಷಿಪ್ಪ, ಫುಲ್ಲು ಖುಷಿ ಪಾಪ.
ಫುಲ್ ಖುಷಿನಾ? ಮಾಮು ಫುಲ್ ಖುಷಿ ಆಗ್ಬಿಟ್ಟಿದ್ದಾರೆ. ಮಾಮು ಏನಾದ್ರು ಹೇಳಿ, ಖುಷಿ ಆಗ್ತಾ ಇದೆ ಮಾಮು. ಸೊ ಇದು ನಮ್ಮ ಬಂದು ಸಾಗರದುರ್ಗಿ ಬ್ರಿಡ್ಜ್ ಅಂತಾರೆ. ಸೊ ಇಲ್ಲಿಂದ ನೋಡಿ ಬ್ರಿಡ್ಜು, ಇಲ್ಲಿ ತುಂಬಾ ಜನ ಊರುಗಳೆಲ್ಲ ವಿಡಿಯೋ ಮಾಡ್ತಾರೆ. ಸೊ ನಮ್ಮ ಮಾಮುಗೆ ಕನ್ನಡ ಬರುತ್ತೆ. ಮಾಮು,
ಹಾಂ ಹೇಳಿ.
ಬೆಂಗಳೂರು ತುಂಬಾ ಚೆನ್ನಾಗಿದೆ ಒಂದು ಸಿಟಿ ಅಲ್ವಾ?
ಚೆನ್ನಾಗಿ ಚೆನ್ನಾಗಿದೆ ಚೆನ್ನಾಗಿ.
ಸುಂದರವಾಗಿ ಒಂದು ಸಿಟಿ, ಜನಗಳು ಎಲ್ಲ ತುಂಬಾ ಒಳ್ಳೆಯವರು, ಚೆನ್ನಾಗಿ ಮಾತಾಡ್ತಾರೆ, ಚೆನ್ನಾಗಿ ಅಲ್ಲೂ.
ಮಾತಾಡೋಕ್ಕೆ ಜಾಸ್ತಿ ವ್ಯಾಪಾರಕ್ಕೆ ಅಲಕ್ಕ ಸ್ವಲ್ಪ ಸ್ವಲ್ಪ ಬರುತ್ತೆ.
ಹಾಂ ಹಾಂ ಅದೇ ಖುಷಿ ನಿಮಗೆ.
ಅದೇ ಕೆಲ್ ಅದೇ ನಮ್ಮ ಖುಷಿ. ಬೆಂಗಳೂರು ಸಿಟಿ ಎಲ್ಲ ಫುಲ್ಲು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ ಒಂದು ಸಿಟಿ ಬೆಂಗಳೂರು, ಜನಗಳು ತುಂಬಾ ಒಳ್ಳೆಯವರು ಬೆಂಗಳೂರಿನಲ್ಲಿ.
ಹ್ಞೂ, ಒಳ್ಳೆ ಆಡೋದು ಅಲ್ಲ.
ಹ್ಮ್ ಸೊ ನೋಡಿ ಫ್ರೆಂಡ್ಸು, ನಿಮ್ಮ ಕಡೆ ಬೆಂಗಳೂರಲ್ಲಿ, ನಮ್ಮ ಕರ್ನಾಟಕದಲ್ಲಿ ಹತ್ತು ಹನ್ನೆರಡು ವರ್ಷ ಇದ್ದಿದ್ದು ನಮ್ಮ ಮಾಮೂರು. ತುಂಬ ವರ್ಷ ಏನು ಇರಲಿಲ್ಲ, ಕಮ್ಮಿ ವರ್ಷ ಇದ್ದಿದ್ದು. ಬಟ್ ಬೆಂಗಳೂರು ತುಂಬ ಒಳ್ಳೆ ಜನ ಅಲ್ಲಿ ಇರೋರು, ಯಾವುದೋ ಗಲಾಟೆ ಇಲ್ಲ, ಏನಿಲ್ಲ. ಸ್ವಲ್ಪ ಅದು ಇದ್ದೇ, ಎಲ್ಲಾದರೂ ಹೋಗ್ಬಿಟ್ರೆ ಅಲ್ಲೂ ಇದ್ದೇ ಇರುತ್ತೆ. ನಮ್ಮ ಕಡೆನೂ ಇದ್ದಾರೆ, ಬೇರೆಯವ್ರ ಕಡೆನೂ ಇದ್ದಾರೆ. ಬೆಂಗಳೂರು ಸಿಟಿ ಅಂತ ಜನಗಳು ತುಂಬ ಒಳ್ಳೆಯವರು ನೋಡಿ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಸೊ ಇವಾಗ ನಾವು ಹೋಗ್ತಿರೋದು ಸೀದಾ ಮನೆಗೆ. ಹೆಂಗೆ ಇದೆ, ಹೆಂಗಿತ್ತು ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಏನಾದರೂ ತಪ್ಪಾಗಿ ಮಾತಾಡ್ಬಿಟ್ರೆ ಅದನ್ನು ಕಮೆಂಟ್ ಮಾಡಿಬಿಟ್ಟು ಹೇಳಿ. ಸೊ ಸಿಗೋಣ ನೆಕ್ಸ್ಟ್ ಇನ್ನೊಂದು ವಿಡಿಯೋದಲ್ಲಿ. ಎಲ್ಲರಿಗೂ ಬಾಯ್ ಬಾಯ್.